ಒಂದೂರಲ್ಲಿ ಒಬ್ಬ ರೈತ ಇರ್ತಾನೆ. ಅವನಿಗೆ ಮೂರು ಜನ ಗಂಡು ಮಕ್ಕಳಿರ್ತಾರೆ. ದೊಡ್ಡವರಿಬ್ಬರು ತುಂಬ ಬುದ್ಧಿವಂತರಿರ್ತಾರೆ. ಆದರೆ ಸಣ್ಣವನು ಸ್ವಲ್ಪ ದಡ್ಡ ಇರ್ತಾನೆ. ಆದರೆ ಅವನು ಪ್ರಾಮಾಣಿಕವಾಗಿರ್ತಾನೆ, ಜೊತೆಗೆ ಸತ್ಯವಂತ ಆಗಿರ್ತಾನೆ. ಹೀಗಾಗಿ ಅವ್ರ ತಂದೆ ತಾಯಿಗಳಿಗೆ ದೊಡ್ಡ ಮಕ್ಕಳಿದಾರಲ್ಲ ಇಬ್ಬರು ಬುದ್ಧಿವಂತರು, ಅವ್ರ ಮೇಲೇ ಜಾಸ್ತಿ ಪ್ರೀತಿ ಇರುತ್ತೆ. ಇವನು ದಡ್ಡ ಅಂಥೇಳಿ ಚಿಕ್ಕವನ ಮೇಲೆ ಒಂಚೂರು ಪ್ರೀತಿ ಕಡಿಮೆ ಇರುತ್ತೆ, ದೊಡ್ಡ ಮಕ್ಕಳ ಬಗ್ಗೆ ಪ್ರೀತಿ ಜಾಸ್ತಿ ಇರುತ್ತೆ. ಒಂದಿನ ದೊಡ್ಡ ಮಗ ಅವರ ತಾಯಿ ಹತ್ರ ಹೋಗಿ, ಅಮ್ಮ ನಾನು ಕಾಡಿಗೆ ಹೋಗಿ ಸೌದೆ ತರ್ತೇನೆ ಅಂತ ಹೇಳ್ತಾನೆ. ಆಗ ಅವರಮ್ಮ ಅವನಿಗೆ ರೊಟ್ಟಿ ಪಲ್ಯ ಮಾಡಿ ಬುತ್ತಿ ಕಟ್ಟಿ ಕೊಟ್ಟು ಕಳಿಸ್ತಾಳೆ. ಅವನು ತಗೊಂಡು ಕಾಡಿನ ದಾರಿಲಿ ಹೋಗ್ತಾ ಇರಬೇಕಾದ್ರೆ ಅಲ್ಲಿ ಅವನಿಗೆ ಒಬ್ಬ ಸಣ್ಣಗಿರುವಂಥ ಮನುಷ್ಯ ಸಿಗ್ತಾನೆ. ಅವನು ಈ ದೊಡ್ಡವನ ಹತ್ರ ಕೇಳ್ತಾನೆ, ನಿನ್ನ ಬುತ್ತಿಲಿರೋದನ್ನ ನಂಗೂ ಸ್ವಲ್ಪ ಕೊಡ್ತೀಯಾ, ಹಸಿವಾಗಿದೆ ಅಂತ ಕೇಳ್ತಾನೆ. ಆಗ ದೊಡ್ಡವನಿಗೆ ತುಂಬ ಸಿಟ್ಟು ಬರುತ್ತೆ. ಹಾ, ಬುತ್ತಿಲಿರೋದು ನಂಗೇ ಸಾಲಲ್ಲ, ನಿಂಗೇನ್ ಕೊಡ್ಲಿ, ಹೋಗಯ್ಯ ಹೋಗೋ ಅಂತ ಕಳಿಸ್ಬಿಡ್ತಾನೆ. ಆಗ ಸಣ್ಣ ಮನುಷ್ಯ ಅಲ್ಲಿಂದ ಹೊರಟೋಗ್ತಾನೆ. ದೊಡ್ಡವನು ಅಯ್ಯೋ ಇವರೊಂದು ಕಾಟ ಅಂತ ಹೇಳಿ ಬೈಕೊಂಡು ಮರದ ಹತ್ರ ಹೋಗಿ ತನ್ನ ಕೊಡಲಿ ತಗೊಂಡು ಆ ಮರಕ್ಕೆ ಪೆಟ್ಟು ಹಾಕಬೇಕು. ಆ ಪೆಟ್ಟು ಮರಕ್ಕೆ ಬೀಳೋ ಬದಲು ಅವನಿಗೆ ಕಾಲಿಗೆ ಬಿದ್ದು ಗಾಯ ಆಗ್ಬಿಡುತ್ತೆ. ಆ ನೋವು ಅಂತ ಹೇಳಿ ಕೀರ್ಚ್ಕೊಂಡು ಮನೆಗೆ ಬರ್ತಾನೆ. ಎರಡನೇ ದೊಡ್ಡವನಿರ್ತಾನಲ್ಲ, ಅವನು ಅವರ ಅಮ್ಮನ ಹತ್ರ ಹೋಗಿ ಹೇಳ್ತಾನೆ, ಅಮ್ಮ ಅಮ್ಮ ಇವತ್ತು ನಾನು ಸೌದೆ ತರಕ್ಕೆ ಹೋಗ್ತೀನಿ ಅಂತ ಹೇಳ್ತಾನೆ. ಆಗ ಅವರಮ್ಮ ಅವನಿಗೆ ಬಿಸಿ ಬಿಸಿ ರೊಟ್ಟಿ ಬೆಣ್ಣೆಗಳನ್ನ ಕಟ್ಟಿ ಕೊಡ್ತಾಳೆ. ಅವನು ಮರ ಕಡಿಯೋಕೆಂತ ಕಾಡ್ದಾರಿಗೆ ಹೋಗ್ತಿರ್ಬೇಕಾದ್ರೆ ಅವನಿಗೂ ಕೂಡ ಸಣ್ಣ ಮನುಷ್ಯ ಸಿಗ್ತಾನೆ. ಸಿಕ್ಕಿ ಕೇಳ್ತಾನೆ, ನಿನ್ ಬುತ್ತಿಲಿರೋದನ್ನ ನಂಗೂ ಸ್ವಲ್ಪ ಕೊಡ್ತೀಯಾ, ಹಸಿವಾಗಿದೆ ಅಂತ. ಅದಕ್ಕೆ ಎರಡನೇ ಅವನಿದಾನಲ್ಲ, ಅವನ್ ರೇಗ್ಬಿಟ್ಟು, ಹ ನನ್ನ ಬುತ್ತಿಲಿ ಏನೂ ಇಲ್ಲ, ಹೋಗು ಹೋಗು ಅಂತ ಗದರ್ಸ್ಬಿಡ್ತಾನೆ. ಆಗ ಸಣ್ಣ ಮನುಷ್ಯ ಪೆಚ್ಚು ಮೋರೆ ಹಾಕೊಂಡು ಹೋಗ್ತಾನೆ. ಇವನು ಅವನು ಬೈದು ಕಳಿಸ್ಬಿಟ್ಟು, ಛೇ ನನ್ನ ಮೂಡೆಲ್ಲ ಹಾಳು ಮಾಡ್ತಾರೆ ಅಂತ ಮುಂದೆ ಹೋಗಿ ಇನ್ನೇನು ಮರ ಕಡಿಬೇಕು ಅಂತ ಕೊಡ್ಲಿನ ಮೇಲ್ ಎತ್ತನೆ. ಆ ಪೆಟ್ಟು ಮರಕ್ಕೆ ಬೀಳೋ ಬದಲು ಅದು ಕೂಡ ಇವನ್ ಕಾಲಿಗೇ ಬೀಳುತ್ತೆ. ಆ ಗಾಯ ಅಂತ ಕಿರ್ಚ್ಕೊಂಡು ಅವನು ಮನೆಗೆ ಬರ್ತಾನೆ. ಇವರಿಬ್ಬರದು ಆದ್ಮೇಲೆ ಚಿಕ್ಕವನಿರ್ತಾನಲ್ಲ ಅವನು ದಡ್ಡ, ಅವನು ಅವ್ರ ಅಮ್ಮನ ಹತ್ರ ಹೋಗಿ, ಅಮ್ಮ ಅಮ್ಮ ನಾನು ಸೌದೆ ತರಕ್ಕೆ ಹೋಗ್ತೀನಮ್ಮ ಅಂತ ಹೇಳ್ತಾನೆ. ಇವನ್ ಮಾತು ಕೇಳಿ ಆ ದೊಡ್ಡವರಿಬ್ರು ನಮಗೇ ಸೌದೆ ತರಕ್ಕಾಗ್ಲಿಲ್ಲ, ಇವನು ಹೋಗ್ತಾನಂತೆ ಅಂತೇಳಿ ಹಾಸ್ಯ ಮಾಡ್ತಾರೆ. ಅವ್ರ ತಾಯಿ ಸರಿ ಹೋಗ್ಬಾ ಅಂಥೇಳಿ ಅವನಿಗೆ ಒಣಗಿರುವಂಥ ಕಟ್ಟಿ ಕಟ್ಟಿ ರೊಟ್ಟಿ ಕಟ್ಟಿ ಕೊಟ್ಟು ಕಳಿಸ್ತಾಳೆ. ಇವನು ದಾರಿಲಿ ಮರ ಕಡಿಬೇಕಂತ ಹೋಗ್ತಾ ಇರ್ಬೇಕಾದ್ರೆ ಇವನಿಗೂ ಕೂಡ ಸಣ್ಣ ಮನುಷ್ಯ ಸಿಗ್ತಾನೆ. ಸಿಕ್ಕಿ, ಆಹಾ, ನಿನ್ ಬುತ್ತಿಲಿರೋದನ್ನ ನಂಗೂ ಸ್ವಲ್ಪ ಕೊಡ್ತೀಯಾ, ಹಶುವಾಗಿದೆ ಅಂತ ಕೇಳ್ತಾನೆ. ಆಗ ಈ ಸಣ್ಣ ಹುಡುಗ ಏನ್ ಹೇಳ್ತಾನೆ, ನನ್ನ ಹತ್ರ ಬರೀ ಒಣ ರೊಟ್ಟಿ ಇದೆಯಪ್ಪ, ಅದಕ್ಕೆ ನಿನ್ಗೇನು ಆ ತೊಂದರೆ ಇಲ್ಲ ಅಂತಂದ್ರೆ ಬಾ ಇಬ್ರು ಒಟ್ಟಿಗೆ ಕೂತ್ಕೊಂಡು ತಿನ್ನೋಣ ಅಂತ ಕರೀತಾನೆ. ಆಗ ಸಣ್ಣ ಮನುಷ್ಯನಿಗೆ ಸಂತೋಷ ಆಗತ್ತೆ. <laughs> ಬಾ ಕೂತ್ಕೊಂಡು ತಿನ್ನೋಣ ಅಂತೇಳಿ ಇಬ್ರು ಸೇರಿ ಕೂತ್ಕೊಂಡು ತಿಂದು ನೀರ್ ಕುಡಿದು ಹೋಗ್ಬೇಕು ಅಂತ ತಯಾರಾಗ್ತಿರ್ತಾರೆ. ಆಗ ಆ ಮನುಷ್ಯ ಹೇಳ್ತಾನೆ, ಸಣ್ಣ ಮನುಷ್ಯ, ಕಿರಿಯ, ನೀನು ನಿಮ್ಮ ಇಬ್ರು ಅಣ್ಣಂದ್ರಿಗಿಂತ ನೀನು ಸತ್ಯವಂತ ಇದೀಯ, ಅದಕ್ಕೆ ನಿಂಗೆ ಒಳ್ಳೇದಾಗತ್ತೆ. ಮರಾನ ಕಡ್ದಾಗ ಅದ್ರ ಬೇರಿನ ಕೆಳಗೆ ನೋಡು, ಆಗ ನಿನಗೊಂದು ಬಹುಮಾನ ಸಿಗುತ್ತೆ ಅಂತ ಸಣ್ಣ ಮನುಷ್ಯ ಹೇಳಿ ಅಲ್ಲಿಂದ ದೂರ ಹೋಗ್ಬಿಡ್ತಾನೆ. ಕಿರಿಯವನು ಆಗ್ಲಿ ಅಂತ ಹೇಳಿ ಮರನ ಕಡಿಯಕ್ ಬರ್ತಾನೆ. ಪೂರ್ತಿ ಮರ ಕಡಿತಾನೆ, ಅವನಿಗೆ ಯಾವ ಪೆಟ್ಟು ಬೀಳೋದಿಲ್ಲ. ಕಡೆಗೆ ಸಂಪೂರ್ಣವಾಗಿ ಮರ ಕಡ್ದಾಗ ಬೇರಿನ ಕೆಳಗಡೆ ಒಂದು ಬಂಗಾರದ ಕೋಳಿ ಸಿಗುತ್ತೆ ಅವನಿಗೆ. ಅವನು ಆ ಕೋಳಿನ ತಗೊಂಡು ಕಂಕಳಲ್ಲಿಟ್ಕೊಂಡು, ನಾನು ಇನ್ನು ಮುಂದೆ ಮನೆ ಕಡೆಗೆ ಹೋಗೋದಿಲ್ಲ, ಆ ಮನೆಗೆ ಹೋದ್ರೆ ನನ್ನನ್ನು ಯಾರು ಇಷ್ಟಪಡೋದಿಲ್ಲ, ಅಲ್ಲಿ ನನ್ನ ಕಂಡ್ರೆ ಯಾರಿಗೂ ಆಗೋದಿಲ್ಲ, ನಾನು ಅಲ್ಲಿಗೆ ಹೋಗೋದೇ ಬೇಡ ಅಂಥೇಳಿ ಹಾಗೇ ನಡ್ಕೊಂಡು ಹೋಗ್ತಿರ್ತಾನೆ. ಹೋಗ್ಬೇಕಾದ್ರೆ ರಾತ್ರಿ ಆಗತ್ತೆ. ಅಲ್ಲಿ ಒಂದು ವಸತಿ ಗೃಹ ಇರುತ್ತೆ. ಅಲ್ಲಿ ರಾತ್ರಿ ಮಲ್ಕೊಂಡು ಬೆಳಗ್ಗೆ ಹೋದ್ರಾಯ್ತು ಅಂತೇಳಿ ಅಲ್ಲಿ ಮಲ್ಕೊಂಡಿರ್ತಾನೆ. ಆ ವಸತಿ ಗೃಹದ ಮಾಲೀಕನಿಗೆ ಮೂರು ಜನ ಹೆಣ್ಮಕ್ಳಿರ್ತಾರೆ. ಅವರು ಇವನ ಹತ್ರ ಇರೋ ಬಂಗಾರದ ಕೋಳಿಯನ್ನ ನೋಡ್ತಾರೆ. ಈ ಚಿಕ್ಕವನು ನಿದ್ದೆ ಮಾಡ್ತಿರ್ಬೇಕಾದ್ರೆ ಆ ಮೂರ್ ಜನ ಹೆಣ್ಮಕ್ಳಲ್ಲಿ ದೊಡ್ಡವಳು ಬಂದು ಕೋಳಿ ಗರಿನ ಹಿಡಿದು ಎಳಿತಾಳೆ. ಆದ್ರೆ ಅವಳ ಕೈ ಕೋಳಿ ಪುಕ್ಕಕ್ಕೆ ಅಂಟ್ಕೊಂಡ್ಬಿಡತ್ತೆ. ಅವಳು ಜೋರಾಗಿ ಕೂಗ್ತಾಳೆ. ಆ ಕೂಗನ್ನ ಕೇಳಿ ಅವಳನ್ನ ಬಿಡಿಸ್ಬೇಕು ಅಂತೇಳಿ ಇಬ್ರು ತಂಗಿದಿಯರು ಬರ್ತಾರೆ. ಆದ್ರೆ ಅಕ್ಕನ್ನ ಮುಟ್ಟಿದ ತಕ್ಷಣ ಅವರು ಅವಳ ಅಕ್ಕನಿಗೆ ಅಂಟ್ಕೊಂಡ್ಬಿಡ್ತಾರೆ. ಆ ಕೋಳಿ ಹಿಡ್ಕೊಂಬಂದಿದ್ದಂತ ಹುಡುಗ ಬೆಳಗಾಯ್ತು ಅಂತೇಳಿ ಎದ್ದು ತನ್ನ ಕೋಳಿನ ಕಂಕಳಲ್ಲಿ ಇರ್ಸ್ಕೊಂಡು ಹೊರಗೆ ಹೋಗ್ತಾ ಇರ್ತಾನೆ. ಆಶ್ಚರ್ಯ ಅಂದ್ರೆ ಆ ಮೂರೂ ಜನ ಹುಡುಗಿರು ಒಬ್ರಿಗೊಬ್ರು ಅಂಟ್ಕೊಂಡು ಅವನಿಂದನೇ ಬರ್ತಾ ಇರ್ತಾರೆ. ಇದನ್ನ ನೋಡಿ ಅವ್ರ ತಂದೆ ಹೇಳ್ತಾನೆ, ಏ ಏ ನಿಲ್ಲೋ, ನನ್ ಮಕ್ಕಳನ್ನ ಯಾಕೆ ಹಾರಿಸ್ಕೊಂಡು ಹೋಗ್ತಿದ್ಯಾ, ನಿಲ್ಲು ಅಂತ ಕೂಗ್ತಾ ಕೂಗ್ತಾ ಓಡ್ ಓಡ್ ಬಂದು ಆ ಚಿಕ್ಕ ಮಗಳ ಕೈ ಹಿಡಿತಾನೆ. ನೋಡಿದ್ರೆ ಅವನ್ ಕೈ ಕೂಡ ಅಂಟ್ಕೊಂಡ್ಬಿಡುತ್ತೆ. ಎಷ್ಟು ಪ್ರಯತ್ನ ಪಟ್ಟರು ಬಿಡ್ಸ್ಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ. ಹಿಂಗೆ ಹೋಗ್ತಾ ಇರ್ಬೇಕಾದ್ರೆ ದಾರಿಲಿ ಒಬ್ಬ ಪೂಜಾರಿ ಹೋಗ್ತಾ ಇರ್ತಾರೆ. ಅವ್ರನ್ನ ನೋಡಿ ಆ ಮೂರ್ ಮಕ್ಕಳ ತಂದೆ, ಪೂಜಾರಪ್ಪ ಪೂಜಾರಪ್ಪ ನಮ್ಮನ್ನ ಬಿಡ್ಸೂ ಅಂತ ಜೋರಾಗಿ ಬೊಬ್ಬೆ ಹಾಕ್ತಾನೆ. ಅವರನ್ನ ಬಿಡ್ಸೋಕ್ ಬಂದಂತ ಪೂಜಾರಿ ಕೈ ಆ ಹೆಣ್ಮಕ್ಳ ತಂದೆ ಕೈಗೆ ಅಂಟ್ಕೊಂಡ್ಬಿಡುತ್ತೆ. ಹೀಗೆ ಅವರೆಲ್ಲ ಕೂಗ್ತಾ ಕಿರ್ಚ್ತಾ ಕಿರ್ಚ್ತಾ ಆ ಊರಿನ ರಾಜಧಾನಿಗೆ ಬರ್ತಾರೆ. ಈ ಜನ ಎಲ್ಲ ಈ ವಿಚಿತ್ರವನ್ನ ನೋಡಿ <laughs> ಅಯ್ಯೋ ಇದೇನಿದು ಅಂತ ನೋಡ್ತಾ ಇರ್ತಾರೆ. ಆ ರಾಜ್ಯದ ರಾಜ್ಕುಮಾರಿಗೆ ಯಾವುದೋ ಒಂದು ಕಾಯಿಲೆ ಇರುತ್ತೆ. ಎಷ್ಟೊಂದು ವರ್ಷಗಳಿಂದ ಅವಳು ಯಾವಾಗಲೂ ಸಪ್ಪಗಿರ್ತಾಳೆ, ನಗೋದೇ ಅವಳಿಗೆ ಮರ್ತು ಹೋಗಿರುತ್ತೆ. ಹಾಗಾಗಿ ಆ ರಾಜ ನನ್ನ ಮಗಳನ್ನ ನಗಿಸ್ದವ್ರಿಗೆ ಅವಳನ್ನ ಮದುವೆ ಮಾಡಿಕೊಡ್ತೇನೆ ಮತ್ತು ಅರ್ಧ ರಾಜ್ಯ ಕೊಡ್ತೇನೆ ಅಂತ ಡಂಗೂರ ಸಾರಿಸಿರ್ತಾನೆ. ಎಷ್ಟು ಜನ ಅವಳನ್ನ ನಗ್ಸಕ್ ಬಂದರೂ ಅವಳು ನಕ್ಕಿರೋದೇ ಇಲ್ಲ, ಎಲ್ಲರೂ ಸೋತು ಸೋತು ಹೋಗಿರ್ತಾರೆ. ಬಂಗಾರದ ಕೋಳಿಯ ಮೆರವಣಿಗೆ ಇತ್ತಲ್ಲ, ಆ ಹುಡ್ಗ ಬಂಗಾರದ ಕೋಳಿನ ಕಂಕಳಲ್ಲಿ ಇಟ್ಕೊಂಡಿರ್ತಾನೆ. ಅವನಿಂದೆ ಮೂರು ಜನ ಅಕ್ಕ ತಂಗಿರ್ ನಿಂತಿರ್ತಾರೆ, ಅವ್ರ ಹಿಂದೆ ಅವ್ರ ಅಪ್ಪ ನಿಂತಿರ್ತಾನೆ, ಅವ್ರ ಹಿಂದೆ ಒಬ್ಬ ಪೂಜಾರಿ ನಿಂತಿರ್ತಾರೆ. ಈ ಬಂಗಾರದ ಕೋಳಿಯ ಮೆರವಣಿಗೆ ಬರ್ತಾ ಇರ್ಬೇಕಾದ್ರೆ ಅದನ್ನ ಕಿಟಕಿಯಿಂದ ಆ ರಾಜ್ಕುಮಾರಿ ನೋಡ್ತಾಳೆ. ನೋಡಿ ಅವಳಿಗೆ ತಮಾಷೆ ಅನ್ಸುತ್ತೆ. ಅಂತ ಅವಳು ಬಿದ್ದು ಬಿದ್ದು ನಗಕ್ ಶುರು ಮಾಡ್ಬಿಡ್ತಾಳೆ. ರಾಜ ಬಂದು ನೋಡ್ತಾನೆ. ಅವನು ತನ್ನ ಮಗಳು ನಗೋದನ್ನ ನೋಡಿ ಖುಷಿ ಪಡ್ತಾನೆ. ಜೊತೆಗೆ ಈ ಮೆರವಣಿಗೆನ ನೋಡಿ ಅವನೂ ನಗ್ತಾನೆ. ಆ ಕೋಳಿ ಹಿಡ್ಕೊಂಡು ಹೋಗ್ತಿದ್ದಂತ ಕಿರಿ ಹುಡುಗನ್ನ ಕರೆಸಿ, ನೀನು ನನ್ನ ಮಗಳನ್ನ ನಗ್ಸಿದ್ಯಾ, ಯಾವಾಗ್ಲೂ ನನ್ನ ಮಗಳು ರಾಜ್ಕುಮಾರಿನ ನೀನು ಸಂತೋಷವಾಗಿ ಇರಿಸ್ತೀಯ ಅಂತ ಅನ್ಕೊಂಡು ಅವಳನ್ನ ನಿನಗೆ ಮದ್ವೆ ಮಾಡಿಕೊಡ್ತೀನಿ ಅಂತ ಹೇಳಿ ರಾಜ್ಕುಮಾರಿನ ಆ ಕಿರಿಯವನಿಗೆ ಮದುವೆ ಮಾಡಿ ಕೊಡ್ತಾನೆ. ದಡ್ಡ ಆಗಿದ್ದಂಥ ಆದ್ರೆ ಪ್ರಾಮಾಣಿಕ ಮತ್ತು ಸತ್ಯವಂತನಾಗಿದ್ದಂಥ ಕಿರಿಯವನಿಗೆ ದೊಡ್ಡ ಯಶಸ್ಸು ಸಿಗುತ್ತೆ. ಆದ್ರೆ ದೊಡ್ಡವರಿಬ್ರು ಬುದ್ಧಿವಂತರಾಗಿದ್ರು ಕೂಡ ಕೊಡಲಿಯಿಂದ ಪೆಟ್ಟು ತಿಂದು ಮನೆಗೆ ಹೋಗಿರ್ತಾರೆ. ಹಾಗಾಗಿ ಬುದ್ಧಿವಂತಿಕೆಗಿಂತ ಪ್ರಾಮಾಣಿಕತೆ ಮತ್ತು ಸತ್ಯವಂತಿಕೆ ತುಂಬಾ ಮುಖ್ಯ. ಒಂದ್ ವೇಳೆ ನಾವು ದಡ್ಡರಾಗಿದ್ರೂ ಪರವಾಗಿಲ್ಲ, ಆದ್ರೆ ಮೋಸಗಾರರಾಗಿರ್ಬಾರ್ದು. ಮೋಸಗಾರ ಆದ್ರೆ ನಮಗೆ ನಮ್ಮ ಜೀವನದಲ್ಲಿ ಯಾವತ್ತೂ ಯಶಸ್ಸು ಸಿಗೋದಿಲ್ಲ, ನೆಮ್ಮದಿ ಸಿಗೋದಿಲ್ಲ. ಹಾಗಾಗಿ ನಾವು ಬುದ್ಧಿವಂತಿಕೆಗಿಂತ ಸತ್ಯವಂತಿಕೆ, ಪ್ರಾಮಾಣಿಕತೆಗೆ ಒತ್ತು ಕೊಡೋಣ.
ಹೇಗಿತ್ತು ಸವಿಲೋಕದ ಕಥೆ? ಇಷ್ಟ ಆಯ್ತಾ? ಹಾಗಾದ್ರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ, ನಿಮ್ಮ ಸ್ನೇಹಿತರೊಂದಿಗೂ ಹಂಚ್ಕೊಳ್ಳಿ.